ಇವಾಗ ನಾವು ಗಣಿತ ಚಟುವಟಿಕೆ ಮಾಡೋಣ, ಹೌದಾ? ಭೌತಿಕ ಗಣಿತ ಚಟುವಟಿಕೆಗಳಲ್ಲಿ ನಾವೇನು ಮಾಡೋಣಪ್ಪ ಅಂದರೆ, ಮೊದಲಿಗೆ ನಾನು ಒಂದಿಷ್ಟು ವಸ್ತುಗಳನ್ನು ತೊಗೊಂಡಿದ್ದೀನಿ. ಅವು ಯಾವ ವಸ್ತುಗಳನ್ನು ತೊಗೊಂಡಿವಿ, ಅವು ಹೇಗಿರ್ತಾವೆ ವಸ್ತುಗಳು ಅಂತ ನಾವು ನೋಡೋಣ ಇವಾಗ, ಹೌದಾ? ನೋಡೋಣ ಇವಾಗ. ಮೊದಲಿಗೆ ನಾನೇನು ತೊಗೊಂಡಿದ್ದೀನಿ ಅಂದರೆ, ಇದೇನಿದು?
ನೀರು.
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 ನೀರು ಎದರಲ್ಲಿದೆ ಇವು?
ಪುಟ್ಟಿಯಲ್ಲಿ.
ಪುಟ್ಟಿಯಲ್ಲಿ ನೀರಿದಾವೆ, ಹೌದಾ? ಇವಾಗ ಪುಟ್ಟಿಯಲ್ಲಿ ನಾನು ನೀರು ತೊಗೊಂಡಿದ್ದೀನಿ. ನೀರಿನಲ್ಲಿ ಇವಾಗ ನಾನು ಇವಾಗ ಒಂದಿಷ್ಟು ವಸ್ತುಗಳನ್ನು ತೊಗೊಂಡಿದ್ದೀನಿ. ಆ ವಸ್ತುಗಳು ಹೇಗೆ ನೀರಿನಲ್ಲಿ ಹಾಕಿದರೆ ಹೇಗೆ ಆಗ್ತಾವಂತ ಇವಾಗ ನೋಡೋಣ ಇವಾಗ, ಹೌದಾ? ಏನಿದು?
ಎಲೆ.
ಎಲೆ. ಎಲೆ ಎಲ್ಲಿ ಬಿಡುತ್ತಾ ಇದು?
ಗಿಡದಲ್ಲಿ.
ಗಿಡದಲ್ಲಿ ಬಿಡುತ್ತಾ, ಹೌದಾ? ಈ ಎಲೆನ ನಾನು ಏನು ಮಾಡ್ತೀನಪ್ಪ ಅಂದರೆ, ಈ ಪುಟ್ಟಿಯಲ್ಲಿ ನೀರಿದಾವಲ್ಲ, ಈ ಪುಟ್ಟಿಯಲ್ಲಿ ನೀರಿದಾವಲ್ಲ, ಆ ನೀರಿನಲ್ಲಿ ಹಾಕ್ತೀನಿ. ನೋಡೋಣ ಇವಾಗ ಅದು ಹೇಗಾಗುತ್ತಾ ಅಂತ, ಹೌದಾ?
ಹಗುರ.
ಹಗುರ ಆಯಿತು. ಇದೇನಾಯ್ತು ಇವಾಗ?
ಹಗುರ. ಮುಳುಗಿಲ್ಲ.
ಮುಳುಗಿಲ್ಲ, ಹೌದಾ? ಇದೇನಾಯ್ತು? ನೀರಿನ ಮೇಲೆ ನಿಂತಿದೆ, ತೇಲ್ತಾ ಇದೆ.
ನಿಂತೈತಿ.
ಏನಿದೆ?
ತೇಲ್ತಾ ಇದೆ.
ತೇಲ್ತಾ ಇದೆ, ಹೌದಾ? ಹಾಂ, ಬರ್ರಿ ಬರ್ರಿ. ತೇಲ್ತಾ ಇದೆ, ಹೌದಾ? ಈಗ ಅದೇ ರೀತಿಯಾಗಿ ನೋಡೋಣ ಇವಾಗ. ಇನ್ನೊಂದು ಇದೇನಿದು?
ಹೂವ.
ಹೂವು. ಇದು ಮುಳುಗುತ್ತಾ ತೇಲುತ್ತಾ ಅಂತ ನೋಡೋಣ ಇವಾಗ, ಹೌದಾ?
ತೇಲೆ.
ಹೌದಾ? ತೇಲಿದ್ದೀನಾ ಇದು? ಇದು ಹಗುರ ಐತೆನಾ ಭಾರ ಐತೆನಾ ಇದು?
ಹಗುರ.
ಹಗುರ ಇದೆ. ಏನಿದೆ ಇದು?
ಹಗುರ.
ಹಗುರ ಇದೆ, ಹೌದಾ? ಅದೇ ರೀತಿಯಾಗಿ ಇಲ್ಲಿಂದ ನಾನು ಇವಾಗ ಪೇಪರ್ ಹಾಕ್ತೀನಿ ಇದರಲ್ಲಿ. ಪೇಪರ್ ಹಾಕೋಣ. ಹಾಂ, ಇದೇನಾಯ್ತು ಇವಾಗ?
ಹಗುರ. ಹಗುರ.
ಹಗುರ ಆಯಿತು. ಇದು ಏನಾಯ್ತು? ನೀರಿನಲ್ಲಿ ನಿಂತೈತಿ, ಮೇಲೆ ತೇಲ್ತಾ ಇದೆ.
ನಿಂತೈತಿ. ನಿಂತೈತಿ.
ಏನಾಯ್ತಿದು?
ತೇಲ್ತಾ ಇದೆ.
ತೇಲ್ತಾ ಇದೆ, ಹೌದಾ? ಇವಾಗ ನೋಡೋಣ ಇವಾಗ, ಹೌದಾ? ಇವಾಗ ಅದೇ ರೀತಿಯಾಗಿ ಇನ್ನೊಂದು ಪುಟ್ಟಿಯಲ್ಲಿ ನಾನು ಏನು ಮಾಡಿದ್ದೀನಿ? ನೀರು ತೊಗೊಂಡಿದ್ದೀನಿ, ಹೌದಾ? ಈಗ ಇನ್ನೊಂದು ಬೇರೆ ವಸ್ತುಗಳನ್ನು ನೋಡ್ತೀನಿ ನಾನು, ಹೌದಾ? ಇಲ್ಲಿ ನೋಡಪ್ಪ, ನನ್ನ ಕಡೆ ಲಕ್ಷ್ಯ ಕೊಡು, ಸಿಗಬೇಕು. ಹಾಂ, ಇದೇನಿದು?
ಕಲ್ಲು.
ಕಲ್ಲು. ಕಲ್ಲು ಎಲ್ಲಿರ್ತವೆ ಇದು?
ಹೊರಗಡೆ.
ಹೊರಗಡೆಗೆ, ಮನೆಯಲ್ಲಿ ಇರ್ತೈತಿ, ಮನೆಯಲ್ಲಿ ಹೊರಗಡೆ ಇರ್ತಾವು, ಹೌದಾ?
ಮನೆಯಲ್ಲಿ ಇರ್ತೈತಿ.
ಈಗ ನೋಡೋಣ, ಇದು ಕಲ್ಲು ನೀರಿನಲ್ಲಿ ಹಾಕಿದಾಗ ಏನು ಮುಳುಗುತ್ತಾ ಏನು ತೇಲುತ್ತಾ ಅಂತ ನಾವು ನೋಡೋಣ, ಹೌದಾ?
ಮುಳುಗುತ್ತಾ.
ಯಾಕೆ ಮುಳುಗುತ್ತಾ ಅದು?
ಅದು ಭಾರ ಐತಲ್ಲ ಅದಕ್ಕ.
ವೆರಿ ಗುಡ್. ಅದು ಯಾಕ?
ಅದು ದಪ್ಪ ಐತಲ್ಲ ಅದಕ್ಕೆ.
ವೆರಿ ಗುಡ್. ದಪ್ಪ ಆಗೈತಿ, ಆಮೇಲೆ ಭಾರವಾಗೈತಿ. ಅದು ನೀರಿನಲ್ಲಿ ಹಾಕಿದಾಗ ಮಾತ್ರ ಏನಾಗುತ್ತದ?
ವಜ್ಜೆ ಐತಲ್ಲ ಅದಕ್ಕ ಬಿತ್ತು.
ಅದು ಮುಳುಗಿ ಹೋಗ್ಬಿಡುತ್ತ, ನೀರಿನಲ್ಲಿ ಮುಳುಗಿ ಹೋಗುತ್ತಾ, ಹೌದಾ?
ಮುಳುಗೋಗಿತ್ತು.
ಹಾಗಾದ್ರೆ ಇನ್ನೊಂದು ವಸ್ತುಗಳನ್ನು ಹಾಕ್ತೀನಿ ನೋಡಿ, ಅದು ಹೇಗಾಗುತ್ತೆ, ಮುಳುಗ್ತತಾ ತೇಲ್ತತಾ ಅಂತ ನೋಡಿ, ಹೌದಾ?
ಮುಳುಗಿತ್ತು. ಮುಳುಗಿತ್ತು.
ಮುಳುಗಿತ್ತು. ಯಾಕೆ ಮುಳುಗಿತ್ತದು?
ಅದನ್ನು ಭಾರ ಐತಲ್ಲ ಅದನ್ನು ದಪ್ಪ ಐತಲ್ಲ
ದಪ್ಪ ಐತಿ, ಭಾರ ಐತಲ್ಲ, ಅದು ಕೂಡ ಏನು ಮಾಡ್ತು?
ಅದಕ್ಕ ಮುಳುಗಿತ್ತು.
ನೀರಿನಲ್ಲಿ ಮುಳುಗೀತು, ಹೌದಾ? ಹಾಂ, ಸರಿನಾ ಹಂಗಾದ್ರೆ?
ಇವಾಗ ನಾನು ಇನ್ನೊಂದು ಪುಟ್ಟಿಯಲ್ಲಿ ಏನು ಮಾಡಿದ್ದೀನಿ? ನೀರು ತೊಗೊಂಡಿದ್ದೀನಿ, ಹೌದಾ? ಪುಟ್ಟಿಯಲ್ಲಿ ನೀರು ತೊಗೊಂಡಿದ್ದೀನಿ. ನಾನು ಇನ್ನೊಂದಿಷ್ಟು ವಸ್ತುಗಳನ್ನು ನಾನು ತೊಗೊತೀನಿ, ಹೌದಾ? ಈ ವಸ್ತುಗಳನ್ನು ನೋಡಿರಾ ನೀವು?
ಉರಿಚೆ.
ಏನಿದು?
ಸಕ್ಕರೆ.
ಇದು ಉಪ್ಪು. ಉಪ್ಪು ಎದಕ್ಕೆ ಬಳಸ್ತೀವಿ ನಾವು?
ಅನ್ನಕ್ಕಾಕ.
ಸಾರಿಗೆ ಹಾಕಕ ಬಳಸ್ತೀವಿ, ಹೌದಾ? ಸಕ್ಕರೆ ಎದಕ್ಕೆ ಬಳಸ್ತೀವಿ?
ಚಾಕ ಹಾಲಿಗೆ.
ಹಾಲು ಕುಡಿಯಕ್ ಮುಂದ ನಾವು ಬಳಸ್ತೀವಿ, ಹೌದಾ? ಸೀದಾ ಕೊಡಪ್ಪ ನೋಡು. ಇವಾಗ ನಾನು ಈ ಸಕ್ಕರೆ ಉಪ್ಪು ಏನು ಮಾಡ್ತೀನಪ್ಪ ಅಂದರೆ, ನೋಡೋಣ. ಇವಾಗ ಇಲ್ಲಿ ಪುಟ್ಟಿಯಲ್ಲಿ ನೀರು ಹಾಕಿದ್ದೀನಲ್ಲ, ಆ ನೀರಿನಲ್ಲಿ ಹೇಗಿರುತ್ತಾ ಅಂತ ನೋಡೋಣ ಇವಾಗ, ಹೌದಾ? ಇದೇನಿದು?
ಉಪ್ಪು.
ಉಪ್ಪು. ಉಪ್ಪು ಇದರಲ್ಲಿ ತೇಲುತ್ತಾ ಏನು ಮುಳುಗುತ್ತಾ ಹೇಗಿರುತ್ತಾ ಅಂತ ನೋಡೋಣ ಈಗ, ಹೌದಾ? ಹಾಕಿದೆ ಈಗ ಮುಳುಗಿ. ಏನಾಯ್ತಿದು?
ಮುಳುಗಿತ್ತು.
ಮುಳುಗಿತ್ತು. ಇದು ನಮ್ಮ ಕಡೆ ಸಿಗ್ತತಾ ಇದು?
ಇಲ್ಲ.
ಇಲ್ಲ. ಏನಾಗುತ್ತಿದು?
ಕರಿಗೋಗ್ಬಿಡ್ತೈತಿ.
Very good. ನೀರಿನಲ್ಲಿ ಏನಾಗುತ್ತಿದು? ಕರಿಗಿ ಹೋಗುತ್ತಾ.
ಕರಿಗೋಗ್ಬಿಡ್ತೈತಿ.
ಇದು ನಮಗೆ ಸಿಕ್ಕರೆ ಸಿಗ್ತದೆ ಇದು ಒಳ್ಳೆ ಮತ್ತೆ?
ಇಲ್ಲ.
ಸಿಗುತ್ತಾ ಇದು?
ಇಲ್ಲ.
ಇಲ್ಲ. ಅಂದ್ರೆ ನೀರಿನಲ್ಲಿ ಕೂಡ ಇದೇನಾಗುತ್ತೆ?
ಕರಿಗೋ.
ಕರಗಿ ಹೋಗುತ್ತಾ, ಹೌದಾ? ನೋಡೋಣ, ಇವಾಗ ಸಕ್ಕರೆ ಹಾಕೋಣ.
ಅಲ್ಲ, ಏನಾದ್ರು ಬಂದೆ ಏನಾರು.
ಏನಿದು?
ಸಕ್ರಿ. ಸಕ್ರಿ.
ಸಕ್ಕರೆ. ಇದು ಸಕ್ಕರೆ ಕೂಡ ಹಾಕೋಣ ಇವಾಗ. ಸಕ್ಕರೆ ಕೂಡ ತೇಲುತ್ತಾ ಮುಳುಗುತ್ತಾ ಅನ್ನೇನು ನಮ್ಮ ಕಡೆಗೆ ಸಿಗ್ತತಾ ಅಂತ ನೋಡೋಣ ಈಗ, ಹೌದಾ? ಇವಾಗ ಸಕ್ಕರೆ ಕೂಡ ಹಾಕಿದ್ವಿ. ಈ ಸಕ್ಕರೆ ನಾವು ತಕ್ಕೊಳ್ಳೋಣ ಇವಾಗ.
ಅದು ಬರಲ್ಲ ಮತ್ತೆ.
ಬರಲ್ಲ, ಯಾಕೆ?
ಬರ ಅದು ಅದನ್ನ ಅದು ಕರಿಗೋ.
ಹೋಗ್ಬಿಡುತ್ತೆ. ಅದು ಕೂಡ ನಮಗ ನೀರಿನಲ್ಲಿ ಕರಗಿ ಹೋಗುತ್ತಾ, ಸಿಗೋದಿಲ್ಲ ನಮಗೆ, ಹೌದಾ? ನೀರಿನ ಜೊತೆಗೆ ಅದೇನಾಗುತ್ತಾ? ಬೆರೆತು ಬಿಡುತ್ತತಿ, ಹೌದಾ? ನೋಡೋಣ ಇವಾಗ.
ಉರಿ ಟೀಚರ್.
ಆ? ಇವಾಗ ನಾ ಮೂರು ಇಡ್ತೀನಿ, ನೋಡೋಣ ಇವಾಗ. ಇವಾಗ ನಾನು ಮೂರು ಪುಟ್ಟಿ ಇಟ್ಟಿದ್ದೀನಿ, ಹೌದಾ? ನೋಡೋಣ ಇವಾಗ. ಎಲ್ಲರೂ ಹೇಳ್ತೀರಾ ಇವಾಗ?
ಉರಿ ಟೀಚರ್.
ಇದೇನಿದು? ಯಾವ ವಸ್ತುಗಳನ್ನ ಇದು ಹಾಕಿದ್ರಲ್ಲಿ ನಾನು?
ಉಪ್ಪು. ಉಪ್ಪು. ಸಕ್ಕರೆ.
ಸಕ್ಕರೆ. ಹಾಗಾದ್ರೆ ಇದು ಯಾವ ವಸ್ತುಗಳು ಇದು?
ಕರಿಗೋ ವಸ್ತು.
ಇದು ಕಲ್ಲು ಹಾಕಿದ್ವಿ. ಇದು ಯಾವ ವಸ್ತುಗಳಿದು?
ಭಾರ ವಸ್ತು.
ಭಾರ ವಸ್ತುಗಳು. ಇದರಲ್ಲಿ ಏನ್ ಹಾಕಿದೆ ನಾನು?
ಎಲಿ.
ಎಲೆ ಹಾಕಿದ್ವಿ. ಇದು ಏನಾಯ್ತು ಇವಾಗ?
ಹಗುರ.
ಹಗುರ ವಸ್ತುಗಳು, ತೇಲುವಂತ ವಸ್ತುಗಳು, ಹೌದಾ?
ಹಗುರ.
ಹಗುರ.
ಹಗುರ. ಭಾರ. ಭಾರ. ಕರಗುವ
ವಸ್ತುಗಳು. ಗೊತ್ತಾಯ್ತಾ ಇವಾಗ ನಿಮ್ಗ? ಇಲ್ಲ ನೋಡಪ್ಪ, ಇಲ್ಲ ನೋಡು, ನನ್ನ ಕಡೆ ಲಕ್ಷ್ಯ ಕೊಡು. ಇದು ಯಾವ ವಸ್ತು ಇದು?
ಕರಗುವ ವಸ್ತು.
ಇದು?
ಭಾರ ವಸ್ತು.
ಇದು ಹಗುರ ವಸ್ತುಗಳು, ಹೌದಾ?
ಹಗುರ ವಸ್ತು.